ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆ. ಒಂದು ವಿಷಯ ಏನಪ್ಪ ಅಂದರೆ, ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ 350 ಜನ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಒಂದಿಷ್ಟು ಮೂಲಭೂತ ಸೌಕರ್ಯಗಳನ್ನು ಹೇಗೆ ಒದಗಿಸ್ಬೋದು ಅಂತ ಮಕ್ಕಳ ಗ್ರಾಮ ಸಭೆಗೆ ಬಂದಾಗ ಅವರು ಹೇಳಿದಂಥ ಅಹವಾಲುಗಳು, ಪ್ರಾಬ್ಲಮ್ಗಳನ್ನು ನೋಡಿ ಬಗೆಹರಿಸಬೇಕು ಅಂತ ಬಂದಾಗ, ಮೊದಲನೇದಾಗಿ ನಮಗೆ ಮಕ್ಕಳು ಹೇಳಿದ್ದು, ಇದು ಸಂಪಿದೆ, ಸಂಪಿಗೆ ನೀರು ಬರುತ್ತೆ ಶಾಲೆಗೆ. ಮತ್ತು ಇದು ಮೋಟ್ರ್ ಏನಾದ್ರು ಕೆಟ್ಟರೆ, ಏನಾದ್ರು ಪ್ರಾಬ್ಲಮ್ ಆದರೆ ಏನು ಮಾಡ್ಬೋದು ಅಂತ ನೋಡಿದಾಗ, ಆಮೇಲೆ ಇಲ್ಲಿ ಫ್ಲಶ್ ವಾಲ್ಗಳಿಲ್ಲ. ಇದನ್ನು ರೆಡಿ ಮಾಡೋದಕ್ಕೆ ಕೂಡ ಈಗ ಹೇಳಿದ್ದೀವಿ. ಇದು ನೋಡಿ, ಎಲ್ಲ ಮುರಿದಿದೆ. ಅದಕ್ಕೆ CPVC pipe ಹಾಕಿ. ಇಲ್ಲೊಂದು ಫಿಲ್ಟ್ರ್ ಇತ್ತು, ಆ ಫಿಲ್ಟ್ರ್ ಕೂಡ ರನ್ ಆಗ್ತಾ ಇಲ್ಲ, ನೀರಿಲ್ಲ, ಅದು ಸಪ್ರೇಟ್ ಪೈಪ್ಲೈನ್ ಇರಲಿಲ್ಲ ಅನ್ನೋ ಕಾರಣಕ್ಕೆ. ಈಗ ಏನಂದರೆ ನೋಡಿರಿ, ನಮ್ಮ ವಾಟರ್ ಮ್ಯಾನ್ಗಳಿದ್ದಾರೆ ಮತ್ತು ನಮ್ಮ ಹುಡುಗರಿದ್ದಾರೆ ಊರಿನವರು. ದಿಲಿ, ಈಗ ಇದು ಹೇಳಪ್ಪ, ಇದು ಈ ಪೈಪ್ಲೈನ್ ಇದೆಯಲ್ಲ, ಇಲ್ಲಿ ಏನು ಆಲ್ಟ್ರ್ ಮಾಡ್ತಾ ಇದ್ದೀರಾ? ನೀನು ಹೇಳ್ರಿ, ಯಾರು ಹೇಳ್ರಿ.
ಹೇಳಿದ್ರೆ ನಾನು ಡೈರೆಕ್ಟ್ ಹೋಗಿ ಮಾಡ್ತಾ ಇದೀವಿ.
ಈಗ ಏನಂದರೆ, ಮುಂಚೆ ಆ ಸಂಪಿಂದನ ನೀರು ರನ್ ಆಗ್ತಾ ಇತ್ತು.
ರನ್ ಆಗ್ತಿತ್ತು. ಈಗ ಡೈರೆಕ್ಟ್ ನೀರು ಬಿಟ್ಟಾಗ ಡೈರೆಕ್ಟ್ ಸಿಂಟೆಕ್ಸಿಗೆ ಹೋಗುತ್ತೆ.
ಡೈರೆಕ್ಟ್ ನಮ್ಮ ಓವರ್ ಹೆಡ್ ಟ್ಯಾಂಕಿಂದನ ನೀರು ಸೀದಾ ಹೋಗುತ್ತೆ. ಮೋಟ್ರ್ ಏನೇ ಕೆಟ್ಟೋದ್ರೂ ಸೀದಾ ಹೋಗುತ್ತೆ.
ಸಿಂಟೆಕ್ಸಿಗೆ ಹೋಗುತ್ತೆ.
ಮತ್ತು ಅವಕ್ಕೆ ಇದು ಗೇಜ್, ಪೈಪಿಂಗ್ ಗೇಜ್ ತೋರಿಸ್ರಿ ಸ್ವಲ್ಪ. ಒಳ್ಳೆ ಗೇಜ್ನೇ ಹಾಕಿ ಕೆಲಸ ಮಾಡ್ತಿದ್ದಾರೆ. ಎಷ್ಟು?
6 KG.
Okay, ಒಳ್ಳೆ ಗೇಜ್ ಇದೆ.
ಆಶೀರ್ವಾದ್.
ಮೆಟೀರಿಯಲ್ ಇವು.
ಆಶೀರ್ವಾದ್.
ಈಗ ಅದು ಹೊಸ ಸಿಂಟೆಕ್ಸ್ ಇಡ್ತಾ ಇದ್ದೀರಲ್ವಾ, ಅದು ಏನಕ್ಕೆ ಇಡ್ತಾ ಇದ್ದೀರಾ?
ಹಾಂ, ಹೊಸ ಸಿಂಟೆಕ್ಸ್. ಅದು ಕುಡಿಯೋ ನೀರಿಗೆ.
ಕುಡಿಯೋ ನೀರಿಗೆ. ಇವು ಇದಕ್ಕೆ ಮಿಕ್ಸ್ ಆಗಲ್ಲ, ಕೈ ತೊಳೆಯೋ ನೀರಿಗೆ ಮಿಕ್ಸ್ ಆಗಲ್ಲ.
ಅದಕ್ಕೆ ಮಿಕ್ಸ್ ಆಗಲ್ಲ, ಅದು ಸಪ್ರೇಟಾಗಿ ಹೋಗುತ್ತೆ ಕುಡಿಯೋ ನೀರಿಗೆ.
ಯಾಕೆ ಇರಲಿ.
ಕುಡಿಯೋ ಮತ್ತೆ ನಿಂದ ಹಿಡ್ಕಂತ.
ಆಮೇಲೆ ಇದು ಇಲ್ಲಿ ಬನ್ನಿ, ಇದು ಇವರು ನಮ್ಮ ವಾಟರ್ ಮ್ಯಾನ್ ಐಡಿಯಾ ಕೊಟ್ಟಿದ್ದನ್ನ. ಆ್ಯಕ್ಚುಲಿ ನಾವೊಂದು ಮಿಷಿನ್ ಕೊಟ್ಟಿದ್ವಲ್ಲ, ಅದು ಹೇಗೆ ರನ್ ಆಗುತ್ತೆ ಅನ್ನೋದಕ್ಕೆ ನೋಡಿ. ಈಗ ಬಾತ್ರೂಮ್ಗಳಿದೆ, ಬಾತ್ರೂಮ್ಗಳಲ್ಲಿ ಮೇಯ್ನು ಸ್ವಚ್ಛತೆಗೆ ಬಂದರೆ ಪ್ರಾಬ್ಲಮ್ ಅದೇ. ಅದಕ್ಕೆ ಏನು ಮಾಡ್ಬೋದು ಅಂತ ಬಂದಾಗ ಅವ್ರು ಐಡಿಯಾ ಹೇಳಿದರು, ಈ ಥರ ಒಂದು ಮಾಡಿ ಈ ರೀತಿ ಬಿಟ್ಕೊಂಡ್ರೆ ಇಲ್ಲಿ ಓಸ್ ಪೈಪ್ ಚುಚ್ಕೊಂಡು ನೀರು ಹಿಡಿಬೋದು ಅಂತ. ಇಲ್ಲಿಗೆ ಫೇವರ್ಸ್ ಇದೆ. ಈಗ ಆ್ಯಕ್ಚುಲಿ 75,000 ರೂಪಾಯಿನ ಫೇವರ್ಸ್ ಹರಡೋದಕ್ಕೆ 15 ಫೈನಾನ್ಸಲ್ಲಿ ಅಮೌಂಟ್ ಬಂದರೆ ದುಡ್ಡಿಟ್ಟಿದ್ದೀವಿ. ಇಲ್ಲಿ ಯಾವುದೇ ರೀತಿ ಕಲ್ಲು ಇಲ್ದಂಗೆ ರೀತಿ ಮಾಡ್ಬೋದು. ಈ ರೀತಿ ಬಂದು ಮತ್ತೆ ಇಲ್ಲಿರೋಂಥ ಸಿಂಟೆಕ್ಸ್ಗಳಿಗೂ ಕೂಡ ನೀರು ಹೋಗೋಂಥದ್ದು. ಅಂದರೆ 24 ಗಂಟೆ ನೀರು ಮಾಡಿದಾಗ ಈ ನೆಲ್ಲಿ ತುದಿಯಲ್ಲಿ, ಈ ವಾಲ್ ತುದಿಯಲ್ಲಿ ನೀರಿರುತ್ತೆ. ಗ್ರಾಮದಲ್ಲಿ ನೀರು ಬಿಟ್ಟಾಗ ಎನಿ ಟೈಮ್ ನೀರಿರುತ್ತೆ, ಶಾಲೆಯವ್ರು ಬಳಸ್ಕೊಬೋದು ಆರಾಮಾಗಿ. ಈ ರೀತಿ ಕಾಮಗಾರಿನ ಇವತ್ತು ಮಾಡ್ತಾ ಇದ್ದಾರೆ. ಇಲ್ಲಿ ಕುಡಿಯೋ ನೀರಿಗೆ ಸಪ್ರೇಟ್ ಸಿಂಟೆಕ್ಸ್ ಇಟ್ಟಿದ್ದೀವಿ. ಆ ಸಿಂಟೆಕ್ಸಿಂದ ಅದು ಫಿಲ್ಟರ್ ಆಗುತ್ತೆ. ಇದಿಷ್ಟು ಕೆಲಸ ನಡೀತಾ ಇದೆ. ರಂಗಪ್ಪರು ಕೆಲಸ ಮಾಡ್ತಿದ್ದಾರೆ. ಇದಿಷ್ಟು ನಿಮ್ಮ ಗ್ರಾಮದ ಜನಗಳಿಗೆ ಮಾಹಿತಿ. ಓಕೆ, ಮೆಟೀರಿಯಲ್ ಇದೆ. ಈಗ ಇದು ನೀರಿಂದ ಎಷ್ಟು ಕೆಲಸ ಆಯ್ತಪ್ಪ ಊರಿಂದು?
ಹಾಂ, ಊರಿಂದು ಅಣ್ಣ ಒಂದು ಮುಕ್ಕಾಲು ಅಲ್ಲ, ಒಂದು ಮುಕ್ಕಾಲು ಆಯ್ತಣ್ಣ.
ಊರಿಂದು ಈ ಕಡೆ ಬನ್ನಿ. ಹಾಂ,
ಮುಕ್ಕಾಲು ಭಾಗ ಐತಿ, ಇನ್ನ ರೋಡ್ ಸೈಡ್ ಐತೆ ಅಷ್ಟೇ.
ಅಂದರೆ ಎಷ್ಟು ನೆಲೆಗಳಾಗಿದ್ದಾವೆ? ರೋಡ್ ಸೈಡ್ ಇದೆ.
ಹಾಂ
ಇದೆಲ್ಲ ಆದಮೇಲೆ 24 ಗಂಟೆ ನೀರು ಬರ್ಬೋದಾ?
ಹಾಂ, ಬರ್ಬೋದು.
ಸರಿ, ಓಕೆ. ಇದು ಮಾಡಿದ್ರೆ ಈಗ ಕುಡಿಯೋ ನೀರು ಸ್ವಚ್ಛವಾಗಿ ಹೋಗುತ್ತೆ.
ಹ್ಞೂ, ಹೋಗುತ್ತೆ.
ಈಗ ಅದು ಮುಂದ್ಗಡೆ ಅವ್ರು ಕೈ ತೊಳೆದಿದೆಯಲ್ಲ, ಅದಕ್ಕೆ ಫ್ಲಶ್ ವಾಲ್ ಹಾಕ್ಕೊಡ್ತೀರಾ?
ಅದಕ್ಕೆ ಹಾಂ, ಮೆಟೀರಿಯಲ್ ಕೊಡ್ಸಿದ್ರೆ ಹಾಕ್ಕೊಡ್ತೀವಿ.
ಕೈ ತೊಳಿತಾ ಇದ್ದಾರೆ, ತಟ್ಟೆ ತೊಳಿತಾ ಇದ್ದಾರಲ್ಲ. ಓಕೆ, ಅದಾಗುತ್ತೆ, ಮಾಡ್ಬೋದಾ?
ಹಾಂ,
ಆಮೇಲೆ ಇದಕ್ಕೆ ಕರೆಂಟ್ ಇಲ್ಲ ಅಂತಂತಾರೆ, ವೈರಿಂಗ್ ಮಾಡ್ತೀರಾ?
ಅದಕ್ಕೆ ಆಮೇಲೆ ಮಾಡ್ತೀವಿ, ಇದಾದ್ಮೇಲೆ ವೈರಿಂಗ್ ಮಾಡ್ತೀವಿ.
ಅಂದರೆ ಈ ರೂಮ್ಗಳಿಗೆ ಕರೆಂಟಿನ ವ್ಯವಸ್ಥೆ ಬೇಕು.
ಹಾಂ,
ಅಂದರೆ ಎಮರ್ಜೆನ್ಸಿ
ಎಮರ್ಜೆನ್ಸಿ ಲೈಟ್ ಹಾಕಿರಂಗೆ ಮತ್ತೆ ಮಿಷಿನ್ ಹಾಕಿದ್ರೆ ಪ್ಲಗ್ ಹಾಕಂಗಿಲ್ಲ.
ಮಿಷಿನ್ ಯೂಸ್ ಮಾಡೋಂಗೆ. ಓಕೆ, ಸೇಫ್ಟಿಯಾಗಿ ಇಷ್ಟು ಕೆಲಸ ನಡೀತಾ ಇದೆ.
ಯೂಸ್ ಮಾಡೋದು.
ಇದು ಗ್ರಾಮಸ್ಥರಿಗೆ ಈ ವಿಷಯ ತಿಳಿಸ್ತಾ ಇದ್ದೀವಿ.
ಹ್ಞೂ, ಓಕೆ.
ಓಕೆ, ಇದರಿಂದ ಏನೇನು ಅನುಕೂಲ ಆಗುತ್ತೆ ಮಕ್ಕಳಿಗೆ?
ಮಕ್ಕಳಿಗೆ ಎಲ್ಲ ಥರ ಅನುಕೂಲ ಆಗುತ್ತೆ.
ಯಾವ ರೀತಿ?
ಕುಡಿಯೋ ನೀರಿನ ಅನುಕೂಲ ಆಗುತ್ತೆ.
ನೀರು ಯಾವುದೇ ಕಾರಣಕ್ಕೂ ಇದಾಗಲ್ಲ.
ಓಕೆ, ಈಗ ಡೈರೆಕ್ಟ್ ಸಿಂಟೆಕ್ಸ್ ನೀರು ಹತ್ತುತ್ತಲ್ವಾ?
ತೊಂದರೆ ಆಗಲ್ಲ. ಹಾಂ, ಸಿಂಟೆಕ್ಸ್ ಡೈರೆಕ್ಟ್ ಆಗುತ್ತೆ.
ಓಕೆ, ಕರೆಂಟ್ ಇಲ್ಲ ಅಂದ್ರೂ ಕೂಡ ನೀರು ಹೋಗುತ್ತೆ.
ಹತ್ತುತ್ತೆ.
ಇದನ್ನೆಲ್ಲ ಐಡಿಯಾ ಕೊಟ್ಟಂತ ವಾಟರ್ ಮ್ಯಾನ್ ದಿಲೀಪ್ ಅವರು ಮತ್ತು ನಿಮಗೆ ಧನ್ಯವಾದಗಳು.
ಹಾಂ.
ಅಂದರೆ ಊರು ಒಂದು ಕೆಲಸ ಮಾಡಬೇಕು ಅಂತ ಬಂದರೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಇಷ್ಟ ಆಗುತ್ತೆ. ಶಾಲೆಯವ್ರು ಕೇಳಿದ್ರು, ಮಕ್ಕಳು ಕೇಳಿದ್ರು, ಇಲ್ಲಿ ಗಮನಿಸಿದಾಗ ಇಷ್ಟೆಲ್ಲ ಕೆಲಸಗಳು ಶಾಲಾ SDMC ಅವರು ಮತ್ತು ಮುಖ್ಯ ಶಿಕ್ಷಕರು ಇವರೆಲ್ಲ ಕೇಳಿದಂಥ ಕುಂದುಕೊರತೆಗಳನ್ನು ಆದಷ್ಟು ಎಷ್ಟು ಕಾಲಮಿತಿ ಒಳಗಾಗುತ್ತೆ ಅಷ್ಟು ಬಗೆಹರಿಸೋಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you. ಎಲ್ರಿಗೂ ನಮಸ್ತೆ. ನಮಸ್ತೆ ಆಂಟಿ. ನಮಸ್ತೆ ಅಕ್ಕ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಅಲ್ವಾ?
ಹ್ಞೂ, ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮ.
ಹಾಂ, ಎಷ್ಟು ದಿನ ಇರುತ್ತೆ?
ಇವತ್ತು ಬೆಳಗಿಂದ ಸಂಜೆ 8 ಗಂಟೆ ಸ್ಟಾರ್ಟ್ ಮಾಡಿದ್ದು, ಸಂಜೆ 5 ಗಂಟೆ ತನಕ ಕಾರ್ಯಕ್ರಮ ಇದೆ.
ಹಾಂ, ಮಕ್ಕಳು ಬರ್ತಾ ಇದ್ದಾರೆ. ಹಾಂ
ನೆಕ್ಸ್ಟ್ ನಾಳೆ ಮನೆ ಮನೆ ವಿಸಿಟ್ ಮಾಡಬೇಕು.
ಹಾಂ,
ಪ್ರತಿ ಮನೆಯನ್ನು ವಿಸಿಟ್ ಮಾಡಿ ಮಕ್ಕಳು ಬರದೇ ಇದ್ದ ಮಕ್ಕಳಿಗೆ ಮತ್ತು ನಾಳೆ ನಾಡಿದ್ದು 2 ದಿನನೂ ಆ ಕಾರ್ಯಕ್ರಮ ಮುಂದುವರ್ಸಲಾಗುತ್ತೆ.
ಇದು ಅಂಗನವಾಡಿಯಲ್ಲಿ ಬರ್ತಾ ಅಂತ ಮಕ್ಕಳಿಗೆಲ್ಲರಿಗೂ ಕೂಡ ನೀವು ಹೇಳ್ತಾ ಇದ್ದೀರಲ್ವ?
ಹೌದು.
ಓಕೆ. ಈಗ ಈ ಪಲ್ಸ್ ಪೋಲಿಯೋ ಹಾಕೋದ್ರಿಂದನ ಏನೇನೆಲ್ಲ ತೊಂದರೆಗಳು ತಾಪತ್ರಯಗಳು ತಪ್ತವೆ ಮಕ್ಕಳಿಗೆ?
ಇದು ಪೋಲಿಯೋ ಅಂತಂದ್ರೆ ಬರ್ದಂಗೆ ನಾವು ಆಗ್ತಾ ಇದ್ವಿ, ಅಂಗವಿಕಲತೆ ಬರ್ದಂಗೆ ತಡೆಗಟ್ಟಕ್ಕೆ.
ಅಂಗವೈಕಲ್ಯತೆ ಬರ್ದಂತೆ. ನೀವು ಇಲ್ಲಿನ ಆಶಾ ಕಾರ್ಯಕರ್ತೆಯವರು ಶಾಂತಲಕ್ಕರು, ನೀವು ಮೇಡಮ್ ಕಾಂತಮ್ಮನವರು.
ನಾವು ಸಖ್ಯ ಗ್ರಾಮದ ಆಶಾ ಕಾರ್ಯಕರ್ತರು. ಅಂಗನವಾಡಿ ಕಾರ್ಯಕರ್ತರು.
ಓಕೆ, thank you. ಎಲ್ಲರೂ ಬನ್ನಿ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಮ್ಮ ಶಾಲೆ ಹತ್ರನೇ ನಡೀತಾ ಇರುತ್ತೆ. ಮಕ್ಕಳ ಅಂಗವಿಕಲತೆಯನ್ನು ತಪ್ಪಿಸೋದಕ್ಕೆ ಸರ್ಕಾರದಿಂದ ನಡೀತಕ್ಕಂಥ ಕಾರ್ಯಕ್ರಮ. ಉಚಿತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಉಚಿತ ಅಂದರೆ ನಿಮ್ಮದೇ ಟ್ಯಾಕ್ಸ್ ದುಡ್ಡಲ್ಲಿ ಈ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರೋದು. ನೀವು ಎಲ್ಲೋ ಹೋಗಿ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಸರ್ಕಾರ ಈ ಯೋಜನೆಯನ್ನು ನಿಮ್ಮ ಮನೆ ಬಾಗಿಲಿಗೆ ತಂದಿದೆ. ಎಲ್ಲರೂ ಬಂದು ಹಾಕ್ಸ್ಕೊಳ್ಳಿ. ಧನ್ಯವಾದಗಳು. Thank you. ಎಲ್ರಿಗೂ ನಮಸ್ತೆ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಸೊಕ್ಕೆ ಗ್ರಾಮದಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ ನಮ್ಮ ಗ್ರಾಮದವರೇ. ಮೇಡಮ್ ನಮಸ್ತೆ. ಸರ್, ನೀವು ಕೂಡ ಡಿಪಾರ್ಟ್ಮೆಂಟಲ್ಲಿ ಇದ್ದೀರಾ, ಇವತ್ತು ಇಲ್ಲಿ ಭಾಗಿಯಾಗಿದ್ದೀರಾ.
ಹೌದು ಹೌದು.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಳ್ಬಿಡಿ.
ಅನಿಸಿಕೆ ಅಂದ್ರೆ ಇದೆಲ್ಲ ಭಾರಿ ಅನುಕೂಲ ಆಗುತ್ತಲ್ಲ ಮಕ್ಕಳಿಗೆಲ್ಲ.
ಸರ್, ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದು?
ನಾವು ಯಾನಂದ್ರು ಸರ್ಕಲ್ ಹೆಡ್ ಆಫೀಸು.
ಈಗ ರಿಟೈರ್ಡಾ?
ರಿಟೈರ್ಡ್ ಆಗಿ 10 ಇಯರ್ಸ್ ಆಯಿತು.
Okay, thank you sir.
Second division assistant ಆಗಿ ರಿಟೈರ್ಡ್ ಆಗಿ.
ಸೊಕ್ಕೆಪಾರು.
ನಮ್ಮ ಮಿಸ್ಸಸ್ ಸೀನಿಯರ್ ಸೆಕೆಂಡ್ ಗ್ರೇಡ್ ಆಗಿಬಿಟ್ಟು ಜಯನಗರ ಜನರಲ್ ಹಾಸ್ಪಿಟ್ಲು, ಅವರು ರಿಟೈರ್ಡ್ ಆಗಿದ್ದಾರೆ.
ಖಂಡಿತ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಖುಷಿ ಆಯಿತು. ಧನ್ಯವಾದಗಳು.
ಆಯ್ತು, thank you.
Madam, pulse polio ಕಾರ್ಯಕ್ರಮ
ಸರ್, ಇವತ್ತು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ. ನಮ್ಮಲ್ಲಿ ಯಾವುದೇ ತರದ ಪೋಲಿಯೋ ಕೇಸಸ್ ಇಲ್ಲ ನಮ್ಮ ದೇಶದಲ್ಲಿ. ಹಾಗಾಗಿ ಪೋಲಿಯೋ ಮುಕ್ತ ಭಾರತ ಆಗಿದೆ. ಆದ್ರೂ ಕೂಡ ಹೊರ ರಾಜ್ಯ ಅಂದ್ರೆ ಹೊರ ದೇಶದಲ್ಲಿರೋದ್ರಿಂದ ನಮಗೆ ಸ್ವಲ್ಪ ನಮ್ಮ ಮಗು ಪ್ರಗತಿಯಾಗಿ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಎರಡೇ ಹನಿ ಪೋಲಿಯೋ ಡ್ರಾಪ್ಸ್ ಎಲ್ಲರಿಗೂ ಹೇಳಿ ಈ ಒಂದು ಕಾರ್ಯಕ್ರಮದ
ಇದು ಯಾವ ದಿನಾಂಕದವರೆಗೆ ಇರ್ತದೆ?
21, ಇವತ್ತರಿಂದ 24ನೇ ತಾರೀಕುವರೆಗೂ ಇರುತ್ತೆ.
ನೀವು ಮನೆ ಮನೆ ವಿಸಿಟ್ ಮಾಡೋದು?
ಹೌದು, ಇವತ್ತು ಬೂತ್ ಡ್ಯೂಟಿ ಇರುತ್ತೆ. ನೆಕ್ಸ್ಟ್ ಡೇ ಇಂದ ಮನೆ ಮನೆ ವಿಸಿಟ್ಸ್ ಇರುತ್ತೆ.
ಓಕೆ, ಅಂಗನವಾಡಿ ಕಾರ್ಯಕರ್ತೆಯರು ಹೇಳಿ ಹೇಳಿ.
ಮಾತಾಡ್ರಿ,
ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಪಲ್ಸ್ ಪೋಲಿಯೋ ರಾಷ್ಟ್ರೀಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಮಕ್ಕಳುಗಳನ್ನು, 5 ವರ್ಷದ ಒಳಗಡೆ ಮಕ್ಕಳನ್ನು
ಹಾಂ, Okay, thank you madam.
ಮಾರ್ಕ್ ಹಾಕಿದ್ದೀನಿ madam.
ಮಾತಾಡ್ರಮ್ಮ.
ಹನಿಯನ್ನು ಹಾಕ್ಸ್ಕೊಂಡು, ಪೋಲಿಯೋ ಡ್ರಾಪ್ಸನ್ನು ಹಾಕ್ಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಪಂಚಾಯಿತಿ ಉಪಾಧ್ಯಕ್ಷರು ರೇಖಾ ಮೇಡಮ್ ಅವರು
ಇವತ್ತು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ.
ಉದ್ಘಾಟನೆ ಮಾಡಿದ್ದೀರಾ?
ಹೌದು.
5 ವರ್ಷಿನ ಒಳಗಿನ
ಮೇಡಮ್ ಇದಾರಲ್ಲ ಇಬ್ಬರು.
ಹೇಳಿ ಹೇಳಿ.
5 ವರ್ಷಿನ ಎಲ್ಲ ಮಕ್ಕಳನ್ನು ಕರೆತಂದು ಎಲ್ಲ ಮನೆ ಬಿಟ್ಟಿಲ್ಲ ಅಂದ್ರು ಮನೆ ಮನೆ ಬಾಗಿಲಿಗೂ ಬಂದು CHO madam.
ಖಂಡಿತ ಗ್ರಾಮ ಪಂಚಾಯತಿಯಿಂದನೂ ಕೂಡ ಇದನ್ನು ಯಶಸ್ವಿಯಾಗಿ ನಡೆಸ್ಬೋದು. ಓಕೆ, thank you madam. ಏನಾದರೂ ಹೇಳ್ತೀರಾ? ಓಕೆ, thank you. ಎಲ್ಲರೂ ಬಂದು ಭಾಗವಹಿಸಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಸೊಕ್ಕೆ ಗ್ರಾಮದಲ್ಲಿ ಮತ್ತು ಅದೇ ರೀತಿ ಇಡೀ ಕರ್ನಾಟಕದಾದ್ಯಂತ ನಡೀತಾ ಇದೆಯಲ್ಲ ಮೇಡಮ್? ಈ ವಿಡಿಯೋ ದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ ನಡೀತಾ ಇದೆಯೋ ಅವರೆಲ್ಲರಿಗೂ ಕೂಡ ಈ ವಿಚಾರ ತಲುಪುತ್ತೆ. ಧನ್ಯವಾದಗಳು. Thank you, thank you.